ಸಂಪರ್ಕದಲ್ಲಿದ್ದಾರೆ ಮಧುಸೂದನ್. ಬೆಂಕಿ ಕಂಟ್ರೋಲ್ ಬಂದಿದ್ಯಾ? ಸದ್ಯ ಸಿಚುವೇಶನ್ ಹೇಗಿದೆ ಅಲ್ಲಿ?
ಭವನ ಸದ್ಯಕ್ಕೆ ಬೆಂಕಿ ಕಂಟ್ರೋಲ್ನಲ್ಲಿದೆ. ನಿನ್ನೆ ಅಷ್ಟೇ ಕೂಡ ಮೈಸೂರಿಗರು ಚಾಮುಂಡಿ ಬೆಟ್ಟಕ್ಕೆ ಬಿದ್ದಂತ ಬೆಂಕಿ ಏನಿತ್ತು, ಬೆಂಕಿಯ ಆತಂಕದಲ್ಲಿದ್ದರು. ಸುಮಾರು ಅರ್ಧದಷ್ಟು ಚಾಮುಂಡಿ ಬೆಟ್ಟದ ಗಿಡ ಮರಗಳೆಲ್ಲವೂ ಕೂಡ ಬೆಂಕಿಗೆ ಆಹುತಿ ಆಗಿದ್ವು. ಬೆಳಗ್ಗೆ ಅಷ್ಟೇ ಕೂಡ ಆ ಬೆಂಕಿ ಕಂಟ್ರೋಲ್ ಆಗಿರ್ತಕ್ಕಂಥದ್ದು. ಮತ್ತೊಂದೀಗ ನಗರದ ಹೃದಯ ಭಾಗದಲ್ಲೇ ಇರ್ತಕ್ಕಂಥ ವಸ್ತು ಪ್ರದರ್ಶನ ಪ್ರಾಧಿಕಾರ ಏನಿದೆ, ಆ ಪ್ರಾಧಿಕಾರದ ಆವರಣದಲ್ಲಿದ್ದಂಥ ತ್ಯಾಜ್ಯಕ್ಕೆ ಬೆಂಕಿ ಬಿದ್ದಿರ್ತಕ್ಕಂಥದ್ದು. ನೀವಿಲ್ಲಿ ಗಮನಿಸಬಹುದು, ಈಗ ಸಂಪೂರ್ಣವಾಗಿ ಹತೋಟಿಗೆ ತರುವಂತ ಕೆಲಸವನ್ನ ಅಗ್ನಿಶಾಮಕ ಸಿಬ್ಬಂದಿಗಳು ಮಾಡಿರ್ತಕ್ಕಂಥದ್ದು. ಕಾಡಿಗೆ ಬಿದ್ದಂಥ ಬೆಂಕಿಗೂ ಈ ಬೆಂಕಿಗೂ ಬಹಳಷ್ಟು ವ್ಯತ್ಯಾಸ ಇರ್ತಕ್ಕಂಥದ್ದು. ಇದು ಕಡಿಮೆ ವಿಸ್ತೀರ್ಣದಲ್ಲಿ ಬಿದ್ದಿದ್ರು ಕೂಡ ಇಲ್ಲಿರ್ತಕ್ಕಂಥ ತ್ಯಾಜ್ಯಗಳು ಏನು ಈಗ ಥರ್ಮೋಕೋಲ್ಗಳಿರ್ಬೋದು, ಪ್ಲಾಸ್ಟಿಕ್ ಇರ್ಬೋದು, ಜೊತೆಗೆ ಈ ಸೆಟ್ಗಳಿಗೆ ಬಳಸಿರ್ತಕ್ಕಂಥ ಮರಗಳು ಮತ್ತೆ ಇತರ ತ್ಯಾಜ್ಯಗಳು ಪ್ಲಾಸ್ಟಿಕ್ಗಳೆಲ್ಲ ಏನಿವೆ ಅವೆಲ್ಲವೂ ಸೇರಿದಂತೆ ಎಲ್ಲದಕ್ಕೂ ಕೂಡ ಒಂದೇ ಸಾರಿ ಬೆಂಕಿ ಬಿದ್ದಿರ್ತಕ್ಕಂಥದ್ದು. ಈ ಬೆಂಕಿ ದಟ್ಟವಾದ ಹೊಗೆಯನ್ನ ಮೈಸೂರಿನ ಹಲವು ಏರಿಯಾಗಳಿಗೆ ಸ್ಪ್ರೆಡ್ ಮಾಡಿತ್ತು. ಜೊತೆಗೆ ನಗರದ ಮಧ್ಯಭಾಗದಲ್ಲೇ ಈ ಒಂದು ಸ್ಥಳ ಇರೋ ಕಾರಣಕ್ಕಾಗಿ ಜನ ಹೆಚ್ಚು ಆತಂಕದಲ್ಲಿದ್ರು. ಸಿಟಿ ಒಳಗಡೆ ಇದ್ದ ಕಾರಣಕ್ಕಾಗಿ ಅಗ್ನಿಶಾಮಕ ಸಿಬ್ಬಂದಿಗಳು ಕೂಡ ತಕ್ಷಣವೇ ಕೂಡ ಒಂದು ಸ್ಥಳಕ್ಕೆ ಬಂದು ಬೆಂಕಿಯನ್ನ ನಂದಿಸುವಂತ ಕೆಲಸವನ್ನ ಮಾಡಿದ್ರು. ಈಗಲೂ ಕೂಡ ಇರತಕ್ಕಂಥ ಅವಶೇಷಗಳಲ್ಲಿ ಏನು ಹೊಗೆ ಆಡ್ತಾ ಇದೆ, ಹೊಗೆ ಆಡುವಂತ ಪರಿಸ್ಥಿತಿಗಳೆಲ್ಲೆಲ್ಲಿದೆ ಅದೆಲ್ಲವನ್ನೂ ಕೂಡ ಕೆದಕಿ ಪೋಲ್ನಿಂದ ಮತ್ತೆ JCB ಯಂತ್ರದಿಂದ ಕೆದಕಿ ಸಂಪೂರ್ಣವಾಗಿ ಬೆಂಕಿಯನ್ನ ಆರಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಇಲ್ಲಿದ್ದಂತ ಎರಡು ಮರಗಳು ಕೂಡ ಬೆಂಕಿಗೆ ಸಂಪೂರ್ಣವಾಗಿ ಹಾನಿಯಾಗಿರ್ತಕ್ಕಂಥದ್ದನ್ನು ಗಮನಿಸಬಹುದು. ಒಂದು ಈಗ 3 ದಿನಗಳ ಹಿಂದೆ ಅಷ್ಟೇ ಕೂಡ ಈ ಒಂದು ಆವರಣದಲ್ಲಿ ನಟ ಧನಂಜಯ್ ಅವರ ಮದುವೆ ಕಾರ್ಯ ನಡೆದಿತ್ತು. ಅದಕ್ಕಾಗಿ ಬೃಹತ್ ಸೆಟ್ ಅನ್ನ ಕೂಡ ಹಾಕಲಾಗಿತ್ತು. ಆ ಸೆಟ್ ಅನ್ನ ಆ ಮದುವೆ ನಂತರದಲ್ಲಿ ಸೆಟ್ ಅನ್ನ ತೆರವುಗೊಳಿಸುವಂತ ಕೆಲಸ ಏನಿತ್ತು, ಆ ಸೆಟ್ಗೆ ಹಾಕಿದ್ದಂತ POPಗಳಿರ್ಬೋದು, ಜೊತೆಗೆ ಥರ್ಮಕೋಲ್ಗಳಿರ್ಬೋದು. ನೀವು ಇಲ್ಲಿ ಗಮನಿಸಬಹುದು, ಇಲ್ಲೂ ಕೂಡ ಸಾಕಷ್ಟು ಥರ್ಮಕೋಲ್ಗಳೆಲ್ಲ ಇನ್ನಷ್ಟು ಕೂಡ ಬೆಂಕಿಯಿಂದ ಆಚೆಗೆ ಬಂದಂತವು ಕೂಡ ಇವೆ. ಅವೆಲ್ಲನೂ ಜೊತೆಗೆ ಅಲ್ಲಿ ಹಾಕಿದಂತ ಫ್ಲೆಕ್ಸ್ಗಳು ಮತ್ತೆ ಬ್ಯಾನರ್ಗಳು, ಈ ಪ್ಲಾಸ್ಟಿಕ್ಗಳೇನಿದ್ವು ಅವೆಲ್ಲವನ್ನು ಕೂಡ ತಂದು ಇಲ್ಲಿ ಹಾಕುವಂತ ಕೆಲಸವನ್ನ ಮಾಡಿದ್ರು. ಕಿಡಿಗೇಡಿಗಳು ಇವತ್ತು ಹಾಕಿರ್ತಕ್ಕಂಥ ಈ ಒಂದು ಬೆಂಕಿ ಏನಿದೆ, ಬೆಂಕಿಗೆ ಎಲ್ಲವೂ ಕೂಡ ಸುಟ್ಟು ಕರಕಲಾಗಿದೆ. ತ್ಯಾಜ್ಯ ಸುಟ್ಟು ಕರಕಲಾಗಿರತಕ್ಕಂಥದ್ದು ವಿಚಾರ ಅಲ್ಲ, ಅದರಿಂದ ಬಂದಂತ ದಟ್ಟ ಹೊಗೆ ಏನಿತ್ತು ಆ ಹೊಗೆ ನಗರದಲ್ಲಿದ್ದಂಥ ಜನರ ಆತಂಕಕ್ಕೆ ಕಾರಣ ಆಗಿತ್ತು. ಸದ್ಯಕ್ಕೆ ಆ ಆತಂಕವನ್ನ ದೂರ ಮಾಡುವಂತ ಕೆಲಸವನ್ನ ಈಗ ಅಗ್ನಿಶಾಮಕ ಸಿಬ್ಬಂದಿಗಳು ಮಾಡಿದ್ದಾರೆ. ಭವನ
ಎಸ್, ಇದಕ್ಕೆ ಮೂಲ ಏನು ಅಂದ್ರೆ ಬೆಂಕಿ ಹೊತ್ಕೊಳ್ಳೋದಕ್ಕೆ ಕಾರಣ ಏನು? ಈಗಾಗಲೇ ಚಾಮುಂಡಿ ಬೆಟ್ಟದಲ್ಲಿ ನಡೆದಿರೋ ಘಟನೆಯಿಂದಲೇ ಮೈಸೂರಿನ ಜನ ಬೆಚ್ಚಿ ಬಿದ್ದಿದ್ದಾರೆ. ಆದ್ರೆ ಇಷ್ಟು ದೊಡ್ಡ ಜಾಗಕ್ಕೆ ಅಂದ್ರೆ ಸಿಟಿ ಸೆಂಟರ್ ಅಲ್ಲಿರೋ ಭಾಗಕ್ಕೆ ಬೆಂಕಿ ಹೊತ್ಕೊಳ್ಳುತ್ತೆ, ಅದು ಈ ಪ್ರಮಾಣದ ಬೆಂಕಿ ಅಂದ್ರೆ ಆಶ್ಚರ್ಯ ಮತ್ತು ಆಘಾತ ತಂದುಕೊಡುತ್ತೆ. ಕಾರಣ ಏನು, ಏನಾಗಿತ್ತು ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಸಿಗ್ತಾ ಇದೆಯಾ?
ಖಂಡಿತವಾಗ್ಲೂ ಕೂಡ ಇದು ಸಿಬ್ಬಂದಿಗಳ ಅಸಡ್ಡೆ ಕಾರಣ ಅಂತ ಹೇಳ್ಬೋದು. ಯಾಕಂದ್ರೆ ಈ ಒಂದು ವಸ್ತು ಪ್ರದರ್ಶನ ಪ್ರಾಧಿಕಾರ ಅಂದ್ರೆ ವಸ್ತು ಪ್ರದರ್ಶನ ಆವರಣ ಏನಿದೆ ಇದು ಸುಮಾರು 83 ಎಕರೆ ಜಾಗದಲ್ಲಿ ಇರ್ತಕ್ಕಂಥದ್ದು. ಇಲ್ಲಿ ದಸರಾದ ಸಂದರ್ಭದಲ್ಲಿ 3 ತಿಂಗಳ ಕಾಲ ವಸ್ತು ಪ್ರದರ್ಶನ ನಡೆಯುತ್ತೆ. ಸಾಕಷ್ಟು ಮಳಿಗೆಗಳು ಅಂದ್ರೆ ನೂರಾರು ಮಳಿಗೆಗಳನ್ನ ಇಲ್ಲಿ ಹಾಕ್ಲಾಗುತ್ತೆ. ತಾತ್ಕಾಲಿಕವಾಗಿ ಹಾಕುವಂತ ಮಳಿಗೆಗಳೇನಿರ್ತವೆ ಅವುಗಳ ತ್ಯಾಜ್ಯಗಳು ಅಂದ್ರೆ ಮರಗಳಿರ್ಬೋದು, ಜೊತೆಗೆ ತಂತಿಗಳಿರ್ಬೋದು, ಪ್ಲಾಸ್ಟಿಕ್ಗಳಿರ್ಬೋದು, ಈ ರೀತಿಯಾದ ಯಾವ ತ್ಯಾಜ್ಯದ ವಸ್ತುಗಳಿರ್ತವೆ ಅವುಗಳನ್ನ ಸರಿಯಾಗಿ ವಿಲೇವಾರಿ ಮಾಡೋದಿಲ್ಲ. ಇನ್ನು ಒಂದು ಮೂಲೆಯಲ್ಲಿರುತ್ತೆ. ಇಂಥ ಬೇಸಿಗೆಯ ಸಂದರ್ಭದಲ್ಲೂ ಕೂಡ ಅವುಗಳನ್ನ ನಗರದಿಂದ ಹೊರವಲಯಕ್ಕೆ ತೆಗೆದುಕೊಂಡು ಹೋಗಿ ತ್ಯಾಜ್ಯವನ್ನ ಸರಿಯಾದ ಪ್ರಮಾಣದಲ್ಲಿ ವಿಲೇವಾರಿ ಮಾಡಬೇಕು. ನೀವು ಗಮನಿಸಬಹುದು, ಈ ಪ್ಲಾಸ್ಟಿಕ್ ನ ಬೆಂಕಿ ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ ಒಂದು ಕಡೆಗಿಂದ ಅದನ್ನ ಆರಿಸಿದ್ರು ಕೂಡ ಸಂಪೂರ್ಣವಾಗಿ ಅದು ಆರೋದಿಲ್ಲ. ಈಗಾಗಲೇ ಕೂಡ ಅಗ್ನಿಶಾಮಕ ಸಿಬ್ಬಂದಿಗಳು ಸಂಪೂರ್ಣವಾಗಿ ಆರಿಸಿದ್ರು ಇಲ್ಲಿ. ಆದ್ರೆ ಮತ್ತೊಂದು ಕಡೆ ಅದು ಮಣ್ಣಿದ್ರು ಕೂಡ ಅದ್ರ ಒಳಗೆ ಇರ್ತಕ್ಕಂಥ ತ್ಯಾಜ್ಯ ಏನಿದೆ ಅದೆಲ್ಲವೂ ಮತ್ತೆ ಹೊಗೆ ಆಡ್ತಾ ಇದೆ. ಸಿಬ್ಬಂದಿಗಳ ನಿರ್ಲಕ್ಷ್ಯತನ ಇಲ್ಲಿ ಏನ್ ಈ ತ್ಯಾಜ್ಯಗಳಿತ್ತು ಅದನ್ನ ನಗರದ ಹೊರವಲಯಕ್ಕೆ ತೆಗೆದುಕೊಂಡು ಹೋಗಿ ಅದನ್ನ ಡಿಸ್ಕ್ಲೋಸ್ ಮಾಡುವಂತ ಕೆಲಸ ಮಾಡಬೇಕಾಗಿತ್ತು. ಆದ್ರೆ ಅದನ್ನ ಮಾಡಿರ್ಲಿಲ್ಲ. ಬಿಸಿಲು ಹೆಚ್ಚಾಗಿರೋ ಕಾರಣಕ್ಕಾಗಿ ಇಲ್ಲಿ ಯಾರಾದ್ರೂ ದಾರಿ ಹೋಕ್ರು ಏನಿರ್ತಾರೆ ಅವರು ಹಾಕಿರ್ತಕ್ಕಂಥ ಬೆಂಕಿಯಿಂದ ಈ ರೀತಿಯಾದ ಒಂದು ಅವಘಡ ಆಗಿರ್ತಕ್ಕಂಥದ್ದು. ಸದ್ಯಕ್ಕೆ ಇದು ಏನು ಇದರಿಂದ ಪ್ರಾಣಹಾನಿ ಅಥವಾ ಬೇರೆ ಹಾನಿಗಳಾಗಿಲ್ಲ ಅಂದ್ರೂ ಕೂಡ ಇಂಥದ್ದೊಂದು ಬೃಹತ್ ತ್ಯಾಜ್ಯವನ್ನ ನಗರದ ಹೃದಯ ಭಾಗದಲ್ಲೇ ಕೂಡ ಯಾತಕ್ಕಾದ್ರೂ ಇಟ್ಕೊಳ್ತಾರೆ ಅನ್ನೋದು ಕೂಡ ಒಂದು ದೊಡ್ಡ ಪ್ರಶ್ನೆಯಾಗಿ ಇಲ್ಲಿ ಕಾಡುತ್ತೆ ಭವನ.
ಎಸ್, ಧನ್ಯವಾದ ಮಧು ನಿಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.